ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸೌಮ್ಯ. ಸಾಮಾನ್ಯವಾಗಿ ತುಲಾ ರಾಶಿಯವರು ಅಂದರೆ ಬ್ಯಾಲೆನ್ಸ್ ಆಗಿ ಇರೋರು ಅಂತ ನಮಗೆಲ್ಲ ಗೊತ್ತು. ಆದರೆ ಈ 2020ರ ಮಹಾಶಿವರಾತ್ರಿಯ ನಂತರ ನಿಮ್ಮ ಬ್ಯಾಲೆನ್ಸ್ ಶೀಟ್ ಅಕ್ಷರಶಃ ಬದಲಾಗಲಿದೆ. ಹೌದು, ನಿಮ್ಮ ಜೀವನದಲ್ಲಿ ದಶಕಗಳ ಕಾಲ ಕಾಣದಂತಹ ಒಂದು ರಾಜಯೋಗ ಶುರುವಾಗುವ ಮುನ್ಸೂಚನೆ ಸಿಗುತ್ತಿದೆ. ಒಂದು ಕಡೆ ಶನಿದೇವರ ಕೃಪೆ, ಇನ್ನೊಂದು ಕಡೆ ಗುರುವಿನ ಬದಲಾವಣೆ. ಇದು ನಿಮಗೆ ಅದೃಷ್ಟ ತರುತ್ತಾ ಅಥವಾ ಹೆಚ್ಚಿನ ಹೊರೆ ಹೆಚ್ಚಿಸುತ್ತಾ? ನಿಮ್ಮ ಕೆರಿಯರ್ನಲ್ಲಿ ಬರುವ ಒಂದು ಬಿಗ್ ಚಾಲೆಂಜ್ ಆದರೂ ಏನು? ಈ ಎಲ್ಲ ರೋಚಕಗಳ ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ. ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈಗ ಶನಿದೇವರು ನಿಮ್ಮ ರಾಶಿಯಿಂದ ಆರನೇ ಮನೆಯಲ್ಲಿ ಅಂದರೆ ಮೀನರಾಶಿಯಲ್ಲಿ ಸಂಚರಿಸುತ್ತಿದ್ದಾರೆ. ತುಲಾ ರಾಶಿಯವರಿಗೆ ಇದು ನಿಜಕ್ಕೂ ಗೋಲ್ಡನ್ ಟೈಮ್ ಅಂದರೆ ತಪ್ಪಾಗಲ್ಲ. ಯಾಕಂದರೆ ಆರನೇ ಮನೆಯಲ್ಲಿ ಶನಿದೇವ ಇದ್ದಾಗ ಶತ್ರುಗಳ ಕಾಟ ಇರೋದಿಲ್ಲ. ಕೋರ್ಟ್ ಕಚೇರಿ ಕೆಲಸಗಳು ಸುಲಭವಾಗಿ ಬಗೆಹರಿಯುತ್ತವೆ. ಆದರೆ ಅಷ್ಟಮದಲ್ಲಿ ಗುರುವಿನ ಪ್ರಭಾವ ಇರೋದ್ರಿಂದ ಸಣ್ಣ ಪುಟ್ಟ ಅಡೆತಡೆಗಳು ಬರಬಹುದು. ಆದರೆ ಶನಿಯ ಬಲದಿಂದ ನೀವು ಅದನ್ನೆಲ್ಲ ಆರಾಮವಾಗಿ ಗೆದ್ದು ಬರುತ್ತೀರಾ. ವೃತ್ತಿ ಮತ್ತು ಉದ್ಯೋಗ. ಇನ್ನು ಕೆಲಸದ ವಿಷಯಕ್ಕೆ ಬರೋದಾದರೆ ಉದ್ಯೋಗಿಗಳಿಗೆ ಇದು ಭರ್ಜರಿ ಸಮಯ. ಯಶಸ್ಸು. ಆಫೀಸಿನಲ್ಲಿ ನಿಮ್ಮ ಕೆಲಸಕ್ಕೆ ಬೆಲೆ ಸಿಗುತ್ತೆ. ಪ್ರಮೋಷನ್ ಅಥವಾ ಇನ್ಕ್ರಿಮೆಂಟ್ ನಿರೀಕ್ಷೆ ಮಾಡ್ತಾ ಇದ್ರೆ ಖಂಡಿತ ಗುಡ್ ನ್ಯೂಸ್ ಕೇಳುತ್ತೀರಾ. ಹೊಸ ಅವಕಾಶ. ನೀವು ವಿದೇಶಕ್ಕೆ ಹೋಗೋ ಕನಸು ಕಾಣ್ತಾ ಇದ್ರೆ ಅಥವಾ ದೊಡ್ಡ ಪ್ರಾಜೆಕ್ಟ್ ಸಿಗಲಿ ಅಂತ ಕಾಯ್ತಾ ಇದ್ರೆ ಈ ಸಮಯ ಅದಕ್ಕೆ ಪೂರಕವಾಗಿದೆ. ವ್ಯವಹಾರ ಮತ್ತು ಆರ್ಥಿಕತೆ, ಫೈನಾನ್ಸ್. ಬಿಸ್ನೆಸ್ ಮಾಡೋರಿಗೆ ಈ ಶಿವರಾತ್ರಿಯ ನಂತರ ಲಾಭದ ಕಳೆ ಕಟ್ಟಲಿದೆ. ಧನಲಾಭ. ಎಲ್ಲೋ ಸಿಕ್ಕಿ ಹಾಕಿಕೊಂಡಿದ್ದ ಹಳೆಯ ಬಾಕಿ ಹಣ ನಿಮ್ಮ ಕೈ ಸೇರುತ್ತೆ. ಹೊಸ ಡೀಲ್ಗಳು ನಿಮಗೆ ಲಾಭ ತಂದುಕೊಡುತ್ತದೆ. ಒಂದು ಎಚ್ಚರಿಕೆ, ದುಡ್ಡು ಬರೋದರ ಜೊತೆಗೆ ಅಷ್ಟಮ ಗುರುವಿನ ಖರ್ಚು ಕೂಡ ಹೆಚ್ಚಾಗಬಹುದು. ಹಾಗಾಗಿ ಅನಗತ್ಯ ಆಡಂಬರಕ್ಕೆ ಹೋಗಬೇಡಿ, ಉಳಿತಾಯದ ಕಡೆ ಗಮನ ಕೊಡಿ. ಕೃಷಿ ಕ್ಷೇತ್ರ, ಅಗ್ರಿಕಲ್ಚರ್. ನಮ್ಮ ರೈತ ಬಾಂಧವರಿಗೆ ಈ ಕಾಲ ಸುವರ್ಣಕಾಲ ಅಂತಾನೆ ಹೇಳಬಹುದು. ಕಷ್ಟಕ್ಕೆ ತಕ್ಕ ಪ್ರತಿಫಲ ಭೂತಾಯಿ ನೀಡಲಿದ್ದಾಳೆ. ಬೆಳೆಗಳಿಗೆ ಒಳ್ಳೆ ಬೆಲೆ ಸಿಗುತ್ತೆ. ಹಳೆಯ ಜಮೀನು ವಾದಗಳಿದ್ದರೆ ಬಗೆಹರಿದು ಹೊಸ ಭೂಮಿ ಖರೀದಿಸುವ ಯೋಗ ಕೂಡ ಇದೆ. ಕುಟುಂಬ ಮತ್ತು ಆರೋಗ್ಯ, ಫ್ಯಾಮಿಲಿ ಆ್ಯಂಡ್ ಹೆಲ್ತ್. ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತದೆ. ಮಕ್ಕಳಿಲ್ಲದವರಿಗೆ ಸಂತಾನ ಭಾಗ್ಯದ ಸೂಚನೆ ಇದೆ. ಆದರೆ ಆರೋಗ್ಯದ ಬಗ್ಗೆ ಒಂದು ಮಾತು. ಅಷ್ಟಮ ಗುರುವಿನಿಂದಾಗಿ ಸಣ್ಣ ಪುಟ್ಟ ಗ್ಯಾಸ್ಟ್ರಿಕ್ ಸಮಸ್ಯೆ ಅಥವಾ ಕಣ್ಣಿನ ತೊಂದರೆ ಬರಬಹುದು. ಸ್ವಲ್ಪ ಎಚ್ಚರಿಕೆ ವಹಿಸಿ. ದಿನ ವ್ಯಾಯಾಮ ಮಾಡೋದನ್ನು ಮರಿಬೇಡಿ. ಸರಳ ಪರಿಹಾರಗಳು, ರೆಮಿಡೀಸ್. ನಿಮ್ಮ ಅದೃಷ್ಟ ಇನ್ನೂ ಹೆಚ್ಚಾಗಲು ಈ ಸಿಂಪಲ್ ಕೆಲಸಗಳನ್ನು ಮಾಡಿ. 1, ಪ್ರತಿ ಶನಿವಾರ ಸುಂದರಕಾಂಡ ಪಾರಾಯಣ ಮಾಡಿ ಅಥವಾ ಹನುಮಂತನ ದರ್ಶನ ಮಾಡಿ. 2, ಶಿವರಾತ್ರಿಯ ನಂತರ ಕೈಲಾದಷ್ಟು ಬಡವರಿಗೆ ಅನ್ನದಾನ ಅಥವಾ ಬಟ್ಟೆ ದಾನ ಮಾಡಿ. 3, ಸೋಮವಾರ ಶಿವನಿಗೆ ಎಳನೀರು ಅಥವಾ ಗಂಗಾಜಲದಿಂದ ಅಭಿಷೇಕ ಮಾಡಿಸಿ. 4, ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಆರ್ಥಿಕ ಸಂಕಷ್ಟಗಳು ದೂರವಾಗುತ್ತದೆ.
ಅದೃಷ್ಟದ ಅಂಕಿ ಅಂಶಗಳು: ಲಕ್ಕಿ ನಂಬರ್ 2, 7 ಮತ್ತು 9. ಲಕ್ಕಿ ಡೇಸ್ ಶುಕ್ರವಾರ, ಬುಧವಾರ ಮತ್ತು ಶನಿವಾರ. ಲಕ್ಕಿ ಕಲರ್ ಬಿಳಿ, ತಿಳಿ ನೀಲಿ ಮತ್ತು ಗುಲಾಬಿ. ನೋಡಿದ್ರಲ್ಲ ಸ್ನೇಹಿತರೆ, ತುಲಾ ರಾಶಿಯವರಿಗೆ ಈ 2020ರ ಮಹಾಶಿವರಾತ್ರಿ ಹೊಸ ಜೀವನವನ್ನೇ ಕೊಡಲಿದೆ. ಈ ಅವಕಾಶವನ್ನು ಸರಿಯಾಗಿ ಬಳಸಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮವರಿಗೂ ಶೇರ್ ಮಾಡಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ Popular Kannada TV ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭಂ.